ಕಲಬುರಗಿ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ದೊಡ್ಡಮನಿ ಅವರು ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಹತ್ರದ ಲುಂಬಿನಿ ಪಾರ್ಕ್ ಮತ್ತು ಮಾಡಬೂಳು ಸಮೀಪದ ಮೃಗಾಲಯಕ್ಕೆ ಭೇಟಿ ನೀಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಿಯಾವಾಕಿ ಫಾರೆಸ್ಟ್, ಮಕ್ಕಳ ಆಟದ ಪ್ರದೇಶ, ಬಟರ್ಫ್ಲೈ ಪಾರ್ಕ್, ಗ್ರಂಥಾಲಯ, ಆಂಫಿಥಿಯೇಟರ್, ಕಾನ್ವುಡ್ ಸೇತುವೆ ಮತ್ತು ಪೆಗೋರ್ಲಾ ಮತ್ತು ಮೃಗಾಲಯದ ಕೆಲಸಗಳಂತಹ ಟೀ ಪಾರ್ಕ್ ಕಾರ್ಯಗಳನ್ನು ಶ್ಲಾಘಿಸಿದರು.
ಜಾಸ್ತಿ ಇನ್ನೊಂದು ಟ್ಯಾಂಕ್ನು ಪ್ರಪೋಸಲ್ ಇಟ್ಟಿವಿ ಸರ್. ಇದು ವಾಶ್ರೂಮ್ ಬಿಫೋರ್ ಈ ಥರ. ಇದು ವಾಕ್ ಪಾತ್ ಸರ್. ಕಂಪ್ಲೀಟಾಗಿ ಬಂದವರಿಗೆ ವಾಕ್ ಪಾತ್ ಮಾಡಲಿಕ್ಕೆ. ಇದು ನಾವು ಪರ್ಗೋಲ ಈಗ ಬಂದಿರುತ್ತೆ. ಈ ಏರಿಯಾದಲ್ಲಿ ಈ ಥರ ಇತ್ತು. ಈ ಟೂ ಫ್ಲೋರಿಯಲ್ಲಿ ಒಂದು ಬಿಲ್ಡಪ್ ಮಾಡ್ಕೊಂಡಿವಿ ಸರ್. ನೀವು ಸ್ಟಾರ್ಟಿಂಗಲ್ಲಿ ಡಿ ಸಿ ಮೇಡಮ್ ಅವ್ರು ಬಂದಿರ್ತಾರೆ ಬಿಫೋರ್ ಆ ಬಿಗಿನಿಂಗಲ್ಲಿ. ಅವ್ರು ಬಂದು ನೋಡ್ಕೊಂಡು ಹೋಗಿ ಆಮೇಲೆ ಅದು ಓಪನಿಂಗ್ ಜಾಗದಲ್ಲಿ ಅಲ್ಲಿ ಎಂಟ್ರಿ ಹತ್ರ ಬಂದಿರ್ತಾರೆ. ಇದು ನಮ್ಮದು ಎಂಟ್ರಿ ಸರ್. ಮೊದಲು ಈ ಥರ ಇತ್ತು ಸರ್ ಪೂರ್ತಿ. ಇದು ಪೂರ ಈ ಸ್ಟ್ರಕ್ಚರ್ ಚೇಂಜ್ ಆಯಿತು. ಇದು ಇದು ಓಪನ್ ಜಾಗ ಇದ್ದಿರ್ತದೆ. ಒಂದು ಮಿಯಾವಾಕಿ ಫಾರೆಸ್ಟನ್ನು ನಾವು ಒಂದು ನಿರ್ಮಾಣ ಮಾಡಿದ್ವಿ ಸರ್. ಈಗ ಈ ಭಾಗಕ್ಕೆ ತುಂಬ ಚೆನ್ನಾಗಿ ಬರ್ತಿದೆ ಸರ್. ಡಿ ಸಿ ಮೇಡಮ್ ಅವರು ಮತ್ತು ಸಿ ಇ ಒ ಸಾಹೇಬರೆಲ್ಲ ಬಂದಿದ್ದಾರೆ ಸರ್ ಮೊನ್ನೆ. ಅವ್ರ ಫ್ಯಾಮಿಲಿ ಸಮೇತ ಬಂದಿದ್ದರು ಮತ್ತು ತುಂಬ ಚೆನ್ನಾಗಿ ಬರ್ತಾಯಿದೆ ಅಂತ ಒಂದು ಅವ್ರದ್ದು ಕಮೆಂಟ್ ಇದೆ ಸರ್. ಬೋರ್ ಇದು ನಾವು ಒಂದು ಪಿ ಸಿ ಸಪ್ರೇಟಾಗಿ ನಮಗೆ ಪಾರ್ಕಿಗೆ ಒಂದು ಪಿ ಸಿ ಮಾಡ್ಕೊಂಡಿದ್ದೀವಿ ಸರ್. ಹಾಂ ಸರ್. ಒಂದು ಒಂದು ಬ್ರಿಡ್ಜ್ ಮಾಡ್ಕೊಂಡಿದ್ವಿ, ಕಾಂಕ್ರೀಟ್ ಬ್ರಿಡ್ಜ್, ಹಾಂ, ವುಡನ್ ಬ್ರಿಡ್ಜ್. ಅಟ್ರಾಕ್ಷನ್ ಆಗಲಿ ಮಕ್ಕಳಿಗೆ ಅಥವಾ ಬಂದವರಿಗೆ ಒಂದು ಇದಾಗಲಿ ಅಂತ ಇಲ್ಲಿ ನಿಂತ್ಕೊಂಡ್ಬಿಟ್ಟು ಫೌಂಟೇನನ್ನು ನೋಡ್ಬೋದು.
ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಕಾಳಗಿಯ ಸಿಪಿಐ ಜಗದೇವಪ್ಪ ಪಾಳ, ಅರಣ್ಯ ಅಧಿಕಾರಿ ವಿಜಯಕುಮಾರ್ ಬಡ್ಗೇರ್, ಡಿಆರ್ಎಫ್ಒ ವಿಶ್ವನಾಥ್ ಜಟ್ಟೆಪ್ಪ, ಸಿಬ್ಬಂದಿಗಳಾದ ಚಂದ್ರಕಾಂತ್, ನಾಗೇಶ್, ಜಾಫರ್, ಸಿದ್ದು, ಸ್ಥಳೀಯ ಪಿಕೆಪಿಎಸ್ ಅಧ್ಯಕ್ಷ ಸುನೀಲ್ ದೊಡ್ಮನಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. M D Mashak, on spot news, Chittapur. ಹೇಳ್ರಿ. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.